ಇವತ್ತು ಮೈಸೂರು ಹಿಂದೂ ಜಾಗೃತ ವೇದಿಕೆ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದೀರಾ?
ನೋಡಿ, ಇಡೀ ರಾಜ್ಯದಲ್ಲಿ ಚಾಮರಾಜನಗರ ಹಿಡಿದು ಬೀದರ್ ಬಸವ ಕಲ್ಯಾಣವರೆಗೆ ಒಂದು ಹಿಂದುತ್ವದ ಸಂಘಟನೆ ನಾವು ಮಾಡ್ತಾಯಿದ್ದೀವಿ. ಇದರ ಉದ್ದೇಶ ಏನಂದರೆ, ರಾಜ್ಯದಲ್ಲಿರುವಂಥ ಸರ್ಕಾರ ಇದು ಒಂದು ಮುಸ್ಲಿಂ ಪರವಾದಂಥ ಸರ್ಕಾರ, ಹಿಂದೂಗಳ ರಕ್ಷಣೆ ಇಲ್ಲ, ಹಿಂದೂಗಳಿಗೆ ಯಾವುದೇ ಅಭಿವೃದ್ಧಿ ಯೋಜನೆಗಳಿಲ್ಲ, ಹಿಂದೂಗಳ ಕಾರ್ಯಕರ್ತರ ಮೇಲೆ ನಿರಂತರವಾಗಿ ಹಲ್ಲೆ ಆಗ್ತಾ ಇದೆ, ಅವರನ್ನು ಯಾರೂ ಕೇಳೋರಿಲ್ಲ. ಆ ದೃಷ್ಟಿಕೋನದಿಂದ ಇಡೀ ರಾಜ್ಯದಲ್ಲಿ ಒಂದು ಹಿಂದೂ ಸಮಾಜವನ್ನು ಸಂಘಟನೆ ಮಾಡುವಂಥ ಕೆಲಸವನ್ನು ಮತ್ತು ಜಗತ್ತಿನಲ್ಲಿ ಈ ಇಸ್ಲಾಂ ಮೂಲಭೂತವಾದಿಗಳಿಂದ, ಭಯೋತ್ಪಾದಕರಿಂದ ಯಾವ ರೀತಿ ಒಂದು ಅಪಾಯ ಈ ದೇಶಕ್ಕಿದೆ ಅನ್ನೋಂಥದ್ದನ್ನು ತಿಳಿಸಲಿಕ್ಕೆ ನಾವು ಈ ರೀತಿ ಪ್ರವಾಸವನ್ನು ಮಾಡ್ತೇವೆ.
ಬಾ ಬಂದು ಲೋಗೋ ಹಿಡಿ. ಹಾಂ, ಸ್ಪಂಜು ನೀನು ಸ್ಪಂಜು
ನೋಡಿ, ಅಲ್ಲಿ ಏನಾಗಿದೆಯೋ ಅವರು ಯಾರಾದರ ಅಧ್ಯಕ್ಷರಿದ್ದಾರೆ, ಅವ್ರ ಗಮನ ತೊಗೊಂಡು ಏನು ಪರಿಹಾರ ಕಂಡುಹಿಡ್ಬೇಕು ಅವ್ರು ಹಿಡಿಬೇಕು.
ಡೌನ್ ಮಾಡೋಣ ಒಂಚೂರು. ಹ್ಞೂ,
ಹೌದು, ನಿಜ ಖರೆ. ಆ ಅದನ್ನು ಆ ಜವಾಬ್ದಾರಿ ಅವ್ರ ಅಧ್ಯಕ್ಷರು ಅದಾರೆ ಅಂದರೆ ಅಧ್ಯಕ್ಷರು ಅದನ್ನು ಯಾವ ರೀತಿ ನಿರ್ಮೂಲನೆ ಮಾಡಬೇಕು ಅನ್ನೋಂಥ ಒಂದು ಚರ್ಚೆ ಮಾಡಬೇಕು.
ಡೌನ್ ಮಾಡೋಣ ಡೌನ್. ಹ್ಞೂ, ಏ ಕಿತ್ತಲ್ ಇಲ್ಲ, ನಾನು ಮೈಕ್ ಹಿಡಿಯಲ್ಲ ಕಣಪ್ಪ,
ಆ ರೀತಿ ಆ ಸಂಘಟನೆಯಲ್ಲಿ ಆ ಒಂದು ಕಾರ್ಯಕ್ರಮಗಳನ್ನು, ಆ ಒಂದು ಶಿಸ್ತನ್ನು ತರಲಿಕ್ಕೆ ಅವರೇ ಪ್ರಯತ್ನ ಮಾಡಬೇಕು.
ಮುಂದಕ್ಕೆ.
ಸರ್, ಈಗ ರಾಜ್ಯದಲ್ಲಿ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ನಡೀತಾ ಇದೆ. ಬಿಹಾರದಲ್ಲಿ ಆಗಿದ್ದು ಇಲ್ಲಿ ಆಗಕ್ಕೆ ಸಾಧ್ಯನಾ ಅಂತ ಇವತ್ತಿನ ಪರಿಸ್ಥಿತಿನಲ್ಲಿ?
ನೋಡಿ, ಈ ಅಡ್ಜಸ್ಟ್ಮೆಂಟ್ ರಾಜಕಾರಣಿಗಳು ಮತ್ತೆ ನಮ್ಮ ಕರ್ನಾಟಕದಲ್ಲಿ ಮುಖ್ಯಮಂತ್ರಿಗಳಾದರೆ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಪೂಜ್ಯ ತಂದೆಯವರ ಸರ್ಕಾರಕ್ಕೆ ಯಾವುದೇ ರೀತಿ ವ್ಯತ್ಯಾಸ ಇರುವುದಿಲ್ಲ. ಇವರು ಹಿಂದೂಗಳನ್ನು ರಕ್ಷಣೆ ಮಾಡಿಲ್ಲ, ಪೂಜ್ಯ ತಂದೆಯವರಾಗಲಿ ಹಿಂದಿರುವಂಥ ನಮ್ಮ ಸರ್ಕಾರದವರು. ಅದಕ್ಕೇ ಸರ್ಕಾರ ನಮ್ಮ ರಾಜ್ಯದಲ್ಲಿ ಬಿ ಜೆ ಪಿ ಹೀನಾಯವಾಗಿ ಸೋಲಿಕ್ಕೆ ಕಾರಣ ಹಿಂದೂ ಪರವಾದಂಥ ಯಾವುದೇ ಗಟ್ಟಿ ನಿರ್ಣಯ ತಗೊಳ್ಳಿಲ್ಲ, ಭ್ರಷ್ಟಾಚಾರ ಮಾಡಿದ್ರು. ಆ ಭ್ರಷ್ಟಾಚಾರದ ಫೈಲ್ಗಳನ್ನು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಇಟ್ಕೊಂಡು ಈ ರಾಜ್ಯದ ಎರಡು ವರ್ಷ ಯಶಸ್ವಿಯಾಗಿ ಪೂರೈಸಿದಂಥ ಪೂಜ್ಯ ತಂದೆಯವರ ಕಿರಿಯ ಮಗ ಒಂದು ದಿವಸನೂ ಸಿದ್ದರಾಮಯ್ಯವರ ಬಗ್ಗೆ, ಡಿ ಕೆ ಶಿವಕುಮಾರ್ ಬಗ್ಗೆ ವಿಧಾನಸಭೆಯಲ್ಲಿ ಮಾತನಾಡಲಿಲ್ಲ. ಮೊನ್ನೆ ಅದೇನೋ ಆರ್ ಸಿ ಬಿ ದೊಡ್ಡ ಘಟನೆ, ಹನ್ನೊಂದು ಜನ ಏನೋ ಮಾಡ ಇದು ಆಯಿತು, ಅಪ ಅಪ ಕಾಲು ತುಳಿತ ಆಯ್ತಲ್ಲ, ಅವಾಗ ಪೂಜ್ಯ ತಂದೆಯವರ ಮಗ ವಿಧಾನಸಭೆಯಲ್ಲಿ ಕುಂಡಿರಲಿಲ್ಲ.
ಹಿಂದೂ ವಿರೋಧಿ ಬಜೆಟನ್ನು ಸಿದ್ದರಾಮಯ್ಯನವರು ವಿಧಾನಸಭೆಯಲ್ಲಿ ಏನು ಓದಿದ್ರು, ಬಜೆಟ್ ಮೇಲೆ ಭಾಷಣದಲ್ಲಿ ಪೂಜ್ಯ ತಂದೆಯವರ ಮಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಭಿನಂದನೆ ಸಲ್ಲಿಸಿ ಇಷ್ಟು ದೊಡ್ಡ ಬಜೆಟನ್ನು ಕೊಟ್ಟಿದ್ದೀರಿ, ಸುದೀರ್ಘವಾದ ಬಜೆಟ್ ಕೊಟ್ಟಿದ್ದೀರಿ, ಧನ್ಯವಾದ ಅಂತ ಹೇಳಿದರು. ಒಂದು ಸಲ ಅಂತರೂ ಡಿ ಕೆ ಶಿವಕುಮಾರ್ ಎದ್ದು ನಿಂತು ಪೂಜ್ಯ ತಂದೆಯವರ ಬಗ್ಗೆ ಮತ್ತು ನಮ್ಮ ವಿರೋಧ ಪಕ್ಷ ನಾಯಕರಿಗೆ, ಏಯ್ ನಿಮ್ಮದು ಭಾಳಷ್ಟಿದೆ ಫೈಲು ಬಿಚ್ಚಿಡ್ಲಾ ಸೋಮನೆ ಕೂತ್ಕೋಬೇಕು ಅಂದಾಗ ಅದಕ್ಕೆ ಇವರಿಬ್ಬರು ಉತ್ತರ ಕೊಡಲಿಲ್ಲ. ಈ ರೀತಿ ಕರ್ನಾಟಕದಲ್ಲಿ ಬಿ ಜೆ ಪಿ ಮುಖ್ಯಮಂತ್ರಿ ಯಡಿಯೂರಪ್ಪನ ಮಗ ಆದರೆ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿಗಳಾಗಿ ಆದರೂ ಸಹ ವ್ಯತ್ಯಾಸ ರಾಜ್ಯದ ಹಿಂದೂಗಳಿಗೆ ಆಗೋದಿಲ್ಲ, ಭ್ರಷ್ಟಾಚಾರ ಕಡಿಮೆ ಆಗೋದಿಲ್ಲ. ಇದು ಸ್ಪಷ್ಟ. ಅದಕ್ಕೇ ಕರ್ನಾಟಕದಲ್ಲಿ ಬಿ ಜೆ ಪಿ ನಾಯಕತ್ವ ಬದಲಾವಣೆ ಆಗಬೇಕು. ಈಗ ಮನೆ ಮನೆಗೆ ಅಡ್ಡಾಡ್ತಾ ಇದ್ದಾರೆ, ತಾವೇ ಬುಕ್ಕೆ ತಗೊಂಡು. ಹಿರಿಯ ನಾಯಕ ಸದಾನಂದ ಗೌಡರ ಮನೆಗೆ ಭೇಟಿ, ಅವರ ಸಲಹೆಯನ್ನು ಕೇಳಿದೆ. ಮಾಜಿ ಮುಖ್ಯಮಂತ್ರಿ ಅಪಾರ ಅನುಭವವುಳ್ಳಂಥ ಶ್ರೀ ಬೊಮ್ಮಾಯಿ ಮನೆಗೆ ಹೋದೆ, ಅವರ ಸಲಹೆಯನ್ನು ತಗೊಂಡೆ. ಯಾರ ಸಲಹೆಯನ್ನು ತಗೋದಿಲ್ಲ. ಇವ ಸಲಹೆ ತಗೋದು ತಮ್ಮೇಶ್ ಗೌಡ, ಪ್ರೀತಮ್ ಗೌಡ, ರುದ್ರೇಶ, ಒಂದಿಷ್ಟು ಆ ಪಟಿಂಗರ ಒಂದು ಗುಂಪು ಏನಿದೆ ಅವರ ಸಲಹೆ ತಗೊಂಡು ಈ ರಾಜ್ಯದಲ್ಲಿ ಈ ವಿಜಯೇಂದ್ರ ಯಶಸ್ವಿ ರಾಜ್ಯ ಅಧ್ಯಕ್ಷ ಆಗಿಲ್ಲ. ಜನರ ಮನಸ್ಸಿನಲ್ಲಿ ವಿಜಯೇಂದ್ರ ಬಗ್ಗೆ ಯಾವುದೇ ಅನುಕಂಪ ಇಲ್ಲ. ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಕೇವಲ ಮುಸ್ಲಿಂ ಪರವಾಗಿ ಮಾತಾಡೋದು ಬಿಟ್ಟರೆ ಯಾವಾಗಲೂ ಹಿಂದೂಗಳ ಪರವಾಗಿ ಮಾತಾಡೋದಿಲ್ಲ. ನಾನು ಮುಸ್ಲಿಂ ಆಗೇನೆ ತಿಳ್ಕೋರೇನೋ ಅಂತ ಬಹಿರಂಗ ಹೇಳಿಕೆ ಕೊಡ್ತಾರಂದರೆ ಇವ್ರು ಹೆಂಗೆ ಜಾತ್ಯತೀತ ನಾಯಕರಾಗ್ಲಿಕ್ಕೆ ಸಾಧ್ಯತೆ?
ಏ ನಿಂತ್ಕೊಳ್ಳ, ನೀನು ಸುಮ್ಮನೆ ಕರೆಕ್ಟಾಗಿ
ಇವ್ರು ಹೆಂಗೆ ಎಲ್ಲ ಸಮುದಾಯಗಳನ್ನು ವಿಶ್ವಾಸ್ಕೊಂಡು ಹೋಗ್ತಾರಂತ ಸಂವಿಧಾನದ ಬದ್ಧವಾಗಿ ಇವ್ರು ಯಾವ ರೀತಿ ನಡೀತಾರೆ ಅನ್ನೋದು ನಮಗಂತೂ ವಿಶ್ವಾಸ ಇಲ್ಲ.
ನಿಂತ್ಕೊ, ಹೇಳ್ತೀನಿ ಆರಾಮಾಗಿ. ಆರಾಮಾಗಿ ನಿಂತ್ಕೊ. ಓಕೆ.
ನಮ್ಮ ಮುಂದಿನ ಮುಖ್ಯಮಂತ್ರಿ ಆದರೆ ದೇಶ ವಿರೋಧಿ ಚಟುವಟಿಕೆ ಮಾಡುವಂಥ ಈ ಪಟಿಂಗರ ಏನಾದಾರಲ್ಲ, ಹಿಂದೂಗಳ ಧಾರ್ಮಿಕ ಮನೋಭಾವನೆಗಳ ಭಾವನೆಗಳ ಮೇಲೆ ಕಲ್ಲೆಸೆತ ಮಾಡುವುದು, ಹಿಂದೂಗಳ ಹೆಣ್ಮಕ್ಳ ಲವ್ ಜಿಹಾದ್ ಮಾಡುವುದು, ಇಂಥವ್ರ ವಿರುದ್ಧ ಬುಲ್ಡೋಜರ್ ಕಾರ್ಯಕ್ರಮ ನಮ್ಮದು ಪ್ರಾರಂಭ ಆಗ್ತದೆ. ಭ್ರಷ್ಟಾಚಾರ ರಹಿತವಾದಂಥ, ಅಭಿವೃದ್ಧಿ ಪರವಾದಂಥ, ಹಿಂದೂ ಪರವಾದಂಥ ಸರ್ಕಾರ ನಾವು ಕೊಡ್ತೀವಿ ಹೊರತು ನಮ್ಮ ಮನೆ ತುಂಬಿಕೊಳ್ಳುವಂಥ ಭ್ರಷ್ಟಾಚಾರ ಮಾಡೋದಿಲ್ಲ ಅಂತೇಳಿ ಇವತ್ತು ಮೈಸೂರು ಚಾಮುಂಡಿ ದೇವಿಯ ಸನ್ನಿಧಿಯಲ್ಲಿ ನಾನು ನಿರ್ಣಯ ಮಾಡಿದ್ದೆ.